ಹಾಯ್ ಫ್ರೆಂಡ್ಸ್, ನಾನು ಇವತ್ತು ಯಾವುದೇ ಥರ ವೀಡಿಯೋ ಆಗಲಿ ವ್ಲಾಗ್ಸ್ ಆಗಲಿ ಏನೂ ಮಾಡ್ತಾಯಿಲ್ಲ. ಸೊ ಒಂದು ಇನ್ಫಾರ್ಮೇಷನ್ಸ್ನ ನಿಮ್ಮ ಜೊತೆಲಿ ಹಂಚ್ಕೋತಾ ಇದ್ದೀನಿ. ಯಾಕೋ ನನಗೆ ಇದ್ರ ಬಗ್ಗೆ ಯಾರೂ ಯೂಟ್ಯೂಬರ್ಸ್ ಮಾತಾಡಿಲ್ಲ ಅಂತ ಅನ್ನಿಸ್ತು. ಕೆಲವೊಂದು ವೀಡಿಯೋಗಳೆಲ್ಲ ನೋಡಿದೆ, ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ನ್ಯೂಸ್ ಚಾನಲೆಲ್ಲ ಮಾತಾಡಿದ್ದಾರೆ. ಅದೇ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಸೋನು ಗೌಡ ಅವ್ರ ಬಗ್ಗೆ. ನಾನು ಇದರಲ್ಲಿ ನನ್ನ ಅಭಿಪ್ರಾಯನ ಸ್ವಲ್ಪ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಯಾವುದೇ ಥರ ಬ್ಯಾಡ್ ಇಂಪ್ರೆಷನ್ ಆ ಥರ ಎಲ್ಲ ಏನೂ ಇಲ್ಲ. ಸೊ ಏನಂತ ಹೇಳಿದ್ರೆ, ಅವರು ಮುಂಚೆಯಿಂದನೂ ಸೋಷಿಯಲ್ ಮೀಡಿಯಾ ಸ್ಟಾರು, ರೀಲ್ಸ್ ರಾಣಿ ಈ ಥರ ಎಲ್ಲ ಫೇಮಸ್ ಆಗಿದ್ದಾರೆ. ಇನ್ಸ್ಟಾದಲ್ಲಿ ಅವ್ರಿಗೆ ಒನ್ ಎಮ್ ಫಾಲೋವರ್ಸ್ ಇದ್ದಾರೆ. ಸೊ ಅದು ಎಲ್ರಿಗೂ ಗೊತ್ತು. ಅವರ ಹಳೆಯ ಜೀವನ ಹೇಗಿತ್ತೋ ಏನೋ ಅದು ಅದ್ರ ಬಗ್ಗೆ ಎಲ್ಲ ನಾವು ಮಾತಾಡೋದಕ್ಕೆ ಹೋದರೆ ಸರಿ ಹೋಗಲ್ಲ, ತಪ್ಪಾಗುತ್ತೆ. ಸೊ ಇವಾಗ ಅವರು ಒಂದು ಮಗುನ ದತ್ತಕ್ಕೆ ತೊಗೊಂಡಿರೋದ್ರ ಬಗ್ಗೆ ಕೆಲವೊಂದು ಅಭಿಪ್ರಾಯಗಳು ಮತ್ತು ಇವ್ರಿಗಿಂತ ಇನ್ನೊಬ್ರದ್ದು ಜಾಸ್ತಿ ತಪ್ಪು ಯಾರ್ದಿರ್ಬೋದು ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯನ ಶೇರ್ ಮಾಡ್ಕೋತಾ ಇದ್ದೀನಿ. ಯಾಕೆ ಅಂದರೆ ನನಗೆ ಪರ್ಸ್ನಲಿ ಸೋಷಿಯಲ್ ವರ್ಕ್ ಮಾಡುವಂಥವ್ರು ಇಷ್ಟ ಆಗ್ತಾರೆ, ಅದು ಯಾರೇ ಆಗಿರಲಿ, ಚಿಕ್ಕ ಮಕ್ಕಳಾಗಿರಲಿ, ದೊಡ್ಡವರಾಗಿರಲಿ. ಯಾಕಂದರೆ ಬರೀ ನಾನು ನನ್ನ ಮಗನ ಹೇಳ್ತಾ ಇರ್ತೀನಿ, ಬರೀ ನಾವು ನಮ್ಮನೆ ಬೀರು ಖಜಾನೆನ ದುಡ್ದು ದುಡ್ದು ಹಣ ಅಂತ ಹಣದ ಹಿಂದೆ ಹೋಗಿ ಹೋಗಿ ನಮ್ಮ ಸಂಪಾದನೆ ಜಾಸ್ತಿ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಆ ರೀತಿ ಮಾಡ್ಕೋಬಾರ್ದು. ಬರೀ ನಮ್ಮ ಬೀರುನ ತುಂಬಿಸ್ಕೋತಾ ಹೋದರೆ, ನಮ್ಮ ಆಸ್ತಿ ಹೆಚ್ಚಿಸ್ಕೋತಾ ಹೋದರೆ ಗೌರ್ನಮೆಂಟ್ ರೆಕಾರ್ಡ್ಸಲ್ಲಿ ಮಾತ್ರ ಇರ್ತೀವಿ. ಅದೇ ನಮ್ಮ ಕೈಲಾದಷ್ಟು ಬೇರೆಯವ್ರಿಗೆ ಸಹಾಯ ಮಾಡಿದ್ರೆ ನಾವು ಜನಗಳ ಮನಸ್ಸಲ್ಲಿ ಇರ್ತೀವಿ ಅಂತ ಹೇಳ್ಬಿಟ್ಟು ಅಂತ ನಿಮಗೆಲ್ಲ ಗೊತ್ತು. ಹರ್ಷ ಸಾಯಿ ಅವರು ಎಷ್ಟೊಂದು ಹೆಲ್ಪ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅಂತ. ಸೊ ನಾನು ಅವ್ರನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತೀನಿ. ಕೆಲವೊಂದು ವೀಡಿಯೋಸ್ ಎಲ್ಲ ನಾನು ತೋರಿಸ್ತಾ ಇರ್ತೀನಿ ನನ್ನ ಮಗನಿಗೆ, ನೋಡಿ ಈ ಥರ ಇರಬೇಕು, ಅವ್ರು ಎಷ್ಟು ಸಹಾಯ ಮಾಡ್ತಾರೆ ಜನಗಳಿಗೆ. ನಾವು ಮಾಡಿದ್ದು ಪಾಪ ಪುಣ್ಯ ಎರಡೇ ನಾವು ತೊಗೊಂಡೋಗೋಕ್ಕಾಗೋದು, ನಾವು ಏನೂ ತೊಗೊಂಡೋಗೋದಕ್ಕಾಗಲ್ಲ. ಎಷ್ಟೇ ಲಕ್ಷ ಲಕ್ಷ ಕೋಟಿ ಸಂಪಾದನೆ ಮಾಡಿದ್ರು ಕೊನೆಗೊಂದಿನ ಬಿಟ್ಬಿಟ್ಟೆ ಹೋಗಬೇಕು. ಸೊ ನಾವು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಿದ್ರೆ ಅದನ್ನು ಅವರು ಮನಸ್ಸಲ್ಲಿ ನಮ್ಮನ್ನು ನೆನೆಸ್ಕೊತಾರೆ, ಇಂಥವ್ರಿಂದ ಒಳ್ಳೇದಾಯ್ತಪ್ಪ ಅಂತ ಅಂತಾರೆ. ಅಕಸ್ಮಾತ್ ಒಳ್ಳೇದಾಗಲಿಲ್ಲ ಅಂದ್ರೂ ಪರವಾಗಿಲ್ಲ, ಯಾರಿಗೂ ಕೆಟ್ಟದಂತೂ ಮಾಡೋದಕ್ಕೆ ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ಅಂತ. ಸ್ವಲ್ಪ ಡಿಸ್ಟರ್ಬೆನ್ಸ್ ಅಂತ ಅನ್ಕೊತೀನಿ. ಏನು ಅಂತ ಹೇಳಿದ್ರೆ, ಸೋನು ಗೌಡ ಅವರು ಒಂದು ಮಗುನ ದತ್ತಕ್ಕೆ ತೊಗೊಂಡಿದ್ದೀನಿ ಅಂತ ಅಂದ್ಬಿಟ್ಟು ಅಂತ ಹೇಳಿಕೆನ ಕೊಟ್ಟಿದ್ರು. ಸೊ ಇದೊಂದೇ ಅವ್ರು ಮಾಡಿದ್ದು ಮಿಸ್ಟೇಕ್ ಅಂತ ನಾನು ಅನ್ಕೊತೀನಿ. ಯಾಕಂದರೆ ಅವರು ಕೆಲವೊಂದು ವೀಡಿಯೋಸ್ಗಳನ್ನ ನೋಡಿದ್ದೀನಿ. ಅವರು ಮಗುಗೆ ಬಟ್ಟೆ ಕೊಡಿಸ್ತಿರೋವಂಥದ್ದು ಇರ್ಬೋದು, ಶಾಪಿಂಗ್ದಿರ್ಬೋದು, ಅವ್ರ ಅಪಾರ್ಟ್ಮೆಂಟ್ ಹತ್ರ ಕೆಳಗಡೆ ನಾಯಿಗಳಿಗೆ ಬಿಸ್ಕೆಟ್ಸ್ ಹಾಕ್ತಿರೋ ಅಂಥದ್ದು ಇರ್ಬೋದು, ಈ ರೀತಿ ಎಲ್ಲ ಕೆಲವೊಂದು ವೀಡಿಯೋಸ್ಗಳು ನಾನು ನೋಡಿದ್ದೀನಿ. ಹಾಗೇನೆ ಕೆಲವರು ತುಂಬಾ ನೆಗೆಟಿವ್ ಆಗಿ ಕಮೆಂಟ್ ಮಾಡಿರ್ತಾರೆ ಅವ್ರಿಗೆ, ಅದು ಕೂಡ ನೋಡಿದ್ದೀನಿ. ಅಂದರೆ ಒಂದು ಒಂದು ಲೈಫಲ್ಲಿ ಹೆಣ್ಮಕ್ಳಿಗೆ ಒಂದು ಬ್ಲ್ಯಾಕ್ ಚುಕ್ಕೆ ಅಂತ ಬಂದ್ಬಿಟ್ರೆ ಸೊ ಅದು ಅಳಿಸೋದು ತುಂಬಾ ಕಷ್ಟ. ಅದರಲ್ಲೂ ಅದು ಅವ್ರ ಕೈಯಾರೆ ಅವರೇ ಮಾಡ್ಕೊಬಿಟ್ರಂತೂ ಅದು ಜನಗಳ ಮನಸ್ಸಲ್ಲಿ ಏನೇ ಮಾಡಿದ್ರು ಒಂದು ರೀತಿ ತೋರಿಕೆ ಅನಿಸುತ್ತೆ, ಆಡಂಬರ ಅನಿಸುತ್ತೆ, ಪ್ರಚಾರ ಅಂತ ಅನಿಸುತ್ತೆ.
ಅದು ಒಳ್ಳೇದೋ ಕೆಟ್ಟದೋ ಅವ್ರ ಮನಸ್ಸಿಗೆ ಅವ್ರಿಗೂ ಅವ್ರಿಗೆ ಮಾತ್ರ ಗೊತ್ತು. ನಾನು ಇದರಲ್ಲೂ ಹಾಗೆ ಹೇಳೋಕ್ಕೆ ಇಷ್ಟಪಡ್ತೀನಿ, ಅವರು ಒಳ್ಳೆ ಉದ್ದೇಶದಿಂದ ಮಗುನ ಕರ್ಕೊಬಂದ್ರು ಅಥವಾ ಏನಾದರೂ ಪ್ರಚಾರಕ್ಕೋಸ್ಕರನ ಇಲ್ಲ ಏನಾದ್ರೂ ದುಡ್ಡು ಮಾಡಬೇಕು ಅಂತ ಕರ್ಕೊಬಂದ್ರ ಅದಂತೂ ಗೊತ್ತಿಲ್ಲ. ಅದು ಅವರ ಮನಸ್ಸಿನಲ್ಲೇ ಹೇಳಬೇಕು ಅದು ಏನಿತ್ತು ಅಂತ ಹೇಳ್ಬಿಟ್ಟು ಅಂತ. ಕೆಲವರು ಪ್ರಚಾರಕ್ಕೋಸ್ಕರ ಅಂತ ಹೇಳ್ತಾರೆ, ಕೆಲವರು ಅವರು ಬದಲಾಗಿದ್ರು, ಸೊ ಒಳ್ಳೇದಕ್ಕೆ ಮಾಡೋದಕ್ಕೋಸ್ಕರ ಕರ್ಕೊಬಂದಿದ್ದಾರೆ ಹುಡುಗಿನ ಅಂತ ಹೇಳ್ತಾರೆ. ನನ್ನ ಪ್ರಕಾರ ಹೇಳೋದಾದರೆ ಅವರು ಪ್ರಚಾರಕ್ಕೋಸ್ಕರ ಆಗಲಿ, ಯಾಕಂದರೆ ಆಲ್ರೆಡಿ ಅವರು ಪ್ರಚಾರ ಆಗಿದ್ದಾರೆ, ಅವ್ರು ನಿಂತರು ಕುಂತ್ರು ಎಷ್ಟೊಂದು ಜನ ಟ್ರೋಲರ್ಸ್ ಅವ್ರನ್ನ ಟ್ರೋಲ್ ಮಾಡ್ತಾನೆ ಬಂದಿದ್ದಾರೆ. ಸೊ ಮತ್ತೆ ಏನಂದರೆ ಅವ್ರದ್ದು ಇನ್ಸ್ಟಾದಲ್ಲೆಲ್ಲ ನೋಡಿರ್ಬೋದು, ಎಲ್ಲ ಮಿಲಿಯನ್ ಗಟ್ಟಲೆ ವ್ಯೂಸ್ ಇದೆ ಎಷ್ಟೋ ವೀಡಿಯೋಸ್ಗಳು. ಸೊ ಅವರು ಆಲ್ರೆಡಿ ಪ್ರಚಾರ ಆಗಿದ್ದಾರೆ, ಅವರು ಪ್ರಚಾರ ಆಗುವಂಥದ್ದೇನಿಲ್ಲ. ಬಟ್ ಏನಂದರೆ ಜನಗಳು ಸ್ವಲ್ಪ ಅವ್ರ ಬಗ್ಗೆ ನೆಗೆಟಿವಿಟಿ ಇಟ್ಕೊಂಡಿರೋ ಅಂಥದ್ದು, ಮತ್ತು ಜನಗಳು ಅವ್ರನ್ನ ನೋಡೋ ದೃಷ್ಟಿ ಬದಲಾಗಲಿ ಅನ್ನೋ ಕಾರಣಕ್ಕೋಸ್ಕರನೋ ಅಥವಾ ತಾವು ಏನೋ ಒಳ್ಳೇದು ಮಾಡಬೇಕು ಅಂತನೋ ಏನೋ ಕರ್ಕೊಬಂದಿರ್ಬೋದು ಹುಡುಗಿನ. ಇಲ್ಲಿ ಏನು ಮಿಸ್ಟೇಕ್ ಆಗಿದೆ ಮೇಯ್ನ್ ಅಂತಂದರೆ, ಅವರು ದತ್ತು ತೊಗೊಂಡಿದ್ದೀನಿ ಅಂತ ಹೇಳಿಕೆ ಕೊಡಬಾರ್ದಿತ್ತು. ಯಾಕಂದರೆ ಹೀಗೆ ತಾನೇ ಒಂದೊಂದು ಮಾತು ಒಂದೊಂದು ವರ್ಡ್ಗಳು ಸೋಷಿಯಲ್ ಮೀಡ್ಯಾದಲ್ಲಿ ತುಂಬಾ ಒಂದು ಅವಾಂತರಗಳನ್ನ ಹುಟ್ಟಿಸ್ಬಿಡುತ್ತೆ ಅಂತಾರಲ್ಲ, ಆ ರೀತಿ. ಒಂದು ಇನ್ನೊಂದು ಏನಂತ ಹೇಳಿದ್ರೆ, ಇಲ್ಲಿ ಇವ್ರದ್ದಕ್ಕಿಂತ ತಪ್ಪು ಹೆಚ್ಚಾಗಿ ಅವ್ರ ತಂದೆ ತಾಯಿದಿದೆ, ಆ ಮಗುವಿನ ತಂದೆ ತಾಯಿದು. ಯಾಕೆ ಅವರಿಗೆ ನಾಲ್ಕು ಜನ ಮಕ್ಕಳಿದ್ದಾರೆ ಅಂತ ಅಂದಮೇಲೆ ಅವರು ತಾಯಿ ಹೇಳ್ತಾರೆ, ನಾನು ಕೆಲವೊಂದು ಇವಾಗ ನ್ಯೂಸ್ ವಿಡಿಯೋಗಳೆಲ್ಲ ನೋಡಿದ್ದೀನಿ, ಹೇಳ್ತಾರೆ ನನಗೆ ತಾಯಿ ಮನೆ ಅಪ್ಪನ ಮನೆ ಆಸ್ತಿ ಬಂದಿದೆ, ನನ್ನ ಗಂಡನ ಮನೆಯಲ್ಲೂ ಆಸ್ತಿ ಇದೆ, ನಾವು ಚೆನ್ನಾಗೇ ಇದ್ದೀವಿ, ನಮಗೇನಂತ ಕಷ್ಟ ಇಲ್ಲ ಅಂತ ಹೇಳ್ಬಿಟ್ಟು ಅಂತ. ಅಷ್ಟೆಲ್ಲ ಇದ್ಮೇಲೆ ಅವ್ರು ಯಾಕೆ ಆ ಮಗುನ ಕಳಿಸ್ಕೊಟ್ರು ಅವ್ರ ಜೊತೆನಲ್ಲಿ? ಕ ಅವರು ಕಳಿಸ್ಕೊಡ್ಬೇಕಾದ್ರೂ, ಅವರು ಅಲ್ಲಿಗೆ ರಾಯಚೂರ್ಗೆ ಹೋಗಿ ಕರ್ಕೊಬರ್ಬೇಕಾದ್ರೂ ಕೂಡ ಅದು ವಿಡಿಯೋ ಮಾಡಿದ್ದಾರೆ. ವಿಡಿಯೋದಲ್ಲೂ ಎಲ್ಲ ಚೆನ್ನಾಗೇ ಇದ್ದಾರೆ. ಅವ್ರನ್ನ ಕ ಕರ್ಕೊಂಡಿರೋವಂಥದ್ದು ಮನೆ ಒಳಗಡೆಗೆ, ಆ ಮಗುನ ಅವ್ರು ಎತ್ಕೊಂಡು ಬರಬೇಕಾದ್ರೂ ಕೂಡ ನಗ್ನಗ್ತಾನೆ ಕಳಿಸ್ಕೊಟ್ಟಿದ್ದಾರೆ. ಆ ದೇವಸ್ಥಾನದ ಮುಂದೆ ಎಲ್ಲ ಅವರೆಲ್ಲ ಫೋಟೋಸ್ ಎಲ್ಲ ತೆಗೆಸ್ಕೊಂಡಿದ್ದಾರೆ. ಆವಾಗೆಲ್ಲ ಚೆನ್ನಾಗಿತ್ತಲ್ವ, ಇವಾಗ ಅವ್ರಿಗೂ ಸ್ವಲ್ಪ ಯೋಚನೆ ಮಾಡಬೇಕಿತ್ತಲ್ವ, ಈ ಮಗುನ ನಾನು ಕಳಿಸ್ಬೋದು ಕಳಿಸ್ಬಾರ್ದು ಏನು ಅಂತ ಹೇಳ್ಬಿಟ್ಟು. ಇವತ್ತು ಎಲ್ರಿಗೂ ಒಂದು ಸಾಮಾನ್ಯ ಜ್ಞಾನ ಅನ್ನೋದು ಇದ್ದೇ ಇರುತ್ತೆ. ಅದರಲ್ಲೂ ಹೆಣ್ಮಕ್ಳ ವಿಷಯದಲ್ಲಿ ಎಷ್ಟೋ ಹೆಣ್ಮಕ್ಳು ಕೇಸ್ಗಳು ಇವತ್ತಿಗೂ ನ್ಯಾಯನೇ ಸಿಗ್ದೇನೆ ಪೊಲೀಸ್ ಸ್ಟೇಷನು ಕೋರ್ಟು ಅಂತ ಅಲಿಯುವಂಥ ಪೇರೆಂಟ್ಸ್ಗಳಿದ್ದಾರೆ. ಅವ್ರ ಹೆಣ್ಮಕ್ಳು ನೆಮ್ಮದಿಗೋಸ್ಕರ, ಅವರ ಹೆಣ್ಮಕ್ಳು ನೆಮ್ಮದಿಗೋಸ್ಕರ ಒಂದು ಆ್ಯಸಿಡ್ ಕೇಸ್ ಆಗಿರ್ಬೋದು, ರೇಪಿಸ್ಟ್ ಕೇಸ್ ಆಗಿರ್ಬೋದು, ವರದಕ್ಷಿಣೆ ಕಿರುಕುಳ ಆಗಿರ್ಬೋದು, ಈ ಥರ ಹಲವಾರು ಕೇಸಲ್ಲೇ ಇನ್ನೂ ಎಷ್ಟೋ ಕೇಸ್ಗಳು ನ್ಯಾಯ ಸಿಕ್ಕಿಲ್ಲ, ನಮ್ಮ ಕಣ್ಮುಂದೆ ಕಾಣಿಸ್ತಾ ಇಲ್ಲ ಅಷ್ಟೆ. ಅಂಥದ್ದೆಲ್ಲ ಇರ್ಬೇಕಾದ್ರೆ ಎಂಥವ್ರಿಗೆ ಆದ್ರೂ ಇವತ್ತಿನ ಕಾಲದಲ್ಲಿ ಫೋನ್ ಅನ್ನೋದು ಇದ್ದೇ ಇರುತ್ತೆ, ಎಂಥವ್ರ ಹತ್ರನೂ ಇದೆ ಫೋನು. ನಮಗೆ ಗೊತ್ತಿಲ್ಲ ಹಾಗೆ ಹೀಗೆ ಅಂತಂದರೆ ಯಾರು ಏನು ಅಂತಂದರೆ ಜಸ್ಟ್ ಅವರು ಕೆಲವೊಬ್ಬರು ವಾಟ್ಸಪ್ಪಲ್ಲಾದ್ರೂ ಸ್ಟೇಟಸಲ್ಲಾದರೂ ಶೇರ್ ಮಾಡ್ಕೊಂಡೇ ಮಾಡ್ಕೊಂಡಿರ್ತಾರೆ. ಸೊ ಅಶ್ ಅಂಥ ತೀರಾ ಅಮಾಯಕರೇನಲ್ಲ ಅಂತ ಅನಿಸುತ್ತೆ ಅವ್ರ ಪೇರೆಂಟ್ಸು. ಆ ಮಗುವಿನ ತಾಯಿ ತಂದೆ ಕಳ್ಸೋದನ್ನ ಕಳಿಸ್ಬಿಟ್ಟು ಇವಾಗ ಅವರು ಹೇಳ್ತಾರೆ, ಸೋನು ಅವರು ಒಂದು ಕಡೆ ನಾನು ಸ್ಕೂಲಿಗೆ ಸೇರಿಸಬೇಕು ಅಂತ ಹೇಳ್ಬಿಟ್ಟು ಅಂತ. ಅವ್ರ ತಂದೆ ತಾಯಿನೂ ಕೂಡ ಹೇಳ್ತಾರೆ, ನಾ ಚೆನ್ನಾಗಿ ಓದಿಸ್ತೀನಿ, ಇಂಗ್ಲೀಷ್ ಮೀಡಿಯಮಲ್ಲಿ ಸ್ಕೂಲಿಗೆ ಸೇರಿಸ್ತೀನಿ ಅಂದ್ಬಿಟ್ಟು ಕರ್ಕೊಂಡೋದ್ರು ಅಂತ ಹೇಳ್ಬಿಟ್ಟು ಅಂತ. ಸ್ಕೂಲ್ಗೆಲ್ಲ ಸೇರಿಸಿ ಓದಿಸೋ ಅಂಥದ್ದು ಜಸ್ಟ್ ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಮುಗ್ದೋಗುತ್ತಾ? ಅದು ವರ್ಷಾನ್ಗಟ್ಲೆ ಟೈಮ್ ತೊಗೊಳುತ್ತಲ್ವ? ಒಂದು ಎಜುಕೇಷನ್ ಸಿಸ್ಟಮ್ ಅಂತ ಬಂದಾಗ ವರ್ಷಾನ್ಗಟ್ಲೆ ಟೈಮ್ ತೊಗೊಳುತ್ತೆ. ಅಂಥದ್ರಲ್ಲಿ ಅವರು ಹೇಗೆ ಕಳಿಸ್ಕೊಟ್ರು? ಅವರು ಸ್ವಲ್ಪ ಯೋಚನೆ ಮಾಡ್ಬೋದಿತ್ತಲ್ವ, ಕಳಿಸ್ಬೇಕಾ ಬೇಡವಾ ಅಂತ ಹೇಳ್ಬಿಟ್ಟು ಅಂತ. ಅವಾಗೆಲ್ಲ ಕಳಿಸಿದ್ರು, ಚೆನ್ನಾಗಿದ್ರು. ಮಗಳನ್ನೂ ಕೂಡ ಅವ್ರು ಚೆನ್ನಾಗೇ ನೋಡ್ಕೊಂಡಿದ್ದಾರೆ ಸೋನು ಅವರು. ಮತ್ತು ಬೆಳಿಗ್ಗೆ ಸಂಜೆ ಎಲ್ಲ ಫೋನ್ ಮಾಡ್ತಿರು ಅಂತ ಹೇಳಿದ್ದಾರೆ. ಈ ನಿಮಗೆ ಬರಬೇಕು ಅನ್ಸ್ದಾಗ ಬನ್ನಿ ಅಂತಲೂ ಎಲ್ಲ ಹೇಳಿದ್ದಾರೆ. ಸೊ ಒಂದು ರೀತಿ ಎಲ್ಲ ಚೆನ್ನಾಗೇ ಇತ್ತು. ಇವರು ಕೆಲವೊಂದು ವೀಡಿಯೋಸ್ಗಳಿಗೆ ಆ ಹುಡುಗಿನ ಜೊತೆಯಲ್ಲಿ ಯೂಸ್ ಮಾಡ್ಕೊಂಡಿದ್ದಾರೆ. ಯೂಸ್ ಮಾಡ್ಕೊಂಡಿದ್ದಾರೆ ಅನ್ನೋದಕ್ಕಿಂತ ಆ ಹುಡುಗಿನ ಜೊತೆಯಲ್ಲಿ ತೋರಿಸ್ಕೊಂಡಿದ್ದಾರೆ. ಅದನ್ನು ಕೂಡ ಅವ್ರು ಹೇಳ್ತಾರೆ, ನನ್ನ ತಂಗಿ ಆಗಿದ್ದಿದ್ರೆ ನಾನು ತೋರಿಸ್ಕೋತಾ ಇರ್ಲಿಲ್ವಾ, ವಿಡಿಯೋ ಮಾಡ್ತಿರ್ಲಿಲ್ವಾ ಹಾಗೆ ಅಂತ ಹೇಳ್ಬಿಟ್ಟು ಅಂತ. ಸೊ ಇಲ್ಲಿ ಮೇನ್ ಮಿಸ್ಟೇಕು, ಇವರು ದತ್ತು ತೊಗೊಂಡಿದ್ದೀನಿ ಅಂತ ಹೇಳಿಕೆ ಕೊಡಬಾರ್ದಿತ್ತು. ಏನೋ ನನ್ನ ಜೊತೆಯಲ್ಲಿ ಸ್ವಲ್ಪ ಮಟ್ಟಿಗೆ ಸ್ವಲ್ಪ ದಿನಗಳ ಮಟ್ಟಿಗೆ ನಾನು ಇರಿಸ್ಕೊಂಡಿದ್ದೀನಿ ಅಂತ ಆಗಲಿ, ನೋಡ್ಕೋತಾ ಇದ್ದೀನಿ ಅಂತ ಆಗಲಿ ಹೇಳ್ಬಿಟ್ಟಿದ್ರೆ ಇಷ್ಟೆಲ್ಲ ಅವಾಂತರಗಳು ನಡೀತಾನೆ ಇರಲಿಲ್ಲ ಅಂತ ಅನ್ಕೊತೀನಿ. ಪಾಪ ಇವಾಗ ಅವರು ಜೈಲಲ್ಲಿದ್ದಾರೆ. ಇನ್ನೊಂದೇನು ಅಂತಂದರೆ, ಇವ್ರಿಗೆ ಆದಷ್ಟು ಇವರೇ ಓನ್ ಡಿಸಿಷನ್ನ ತಗೊಳ್ಳೋದ್ರಿಂದ ಮೋಸ್ಟ್ಲಿ ಈ ಸೋನು ಶ್ರೀನಿವಾಸ್ ಗೌಡ ಅವರು ಒಂದು ಈ ಥರ ಅವಾಂತರಗಳಿಗೆ ಸಿಗಾಕೋತಾರೆ ಅಂತ ಅನ್ಕೊತೀನಿ. ಯಾಕಂದರೆ ಅವ್ರಿಗೆ ಆಲ್ರೆಡಿ ತಂದೆ ಇಲ್ಲ, ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಡ್ರು ಅಂತ ಅದು ಎಲ್ರಿಗೂ ಗೊತ್ತು. ಮತ್ತು ತಾಯಿ ಮಾತು ಅಷ್ಟು ನಡೆಯುತ್ತೋ ನಡೆಯಲ್ವೋ ನನಗಂತೂ ಗೊತ್ತಿಲ್ಲ. ಯಾಕಂದರೆ ಇತ್ತೀಚೆಗೆ ಅವ್ರದ್ದು ಕೇಸೆಲ್ಲ ಆದಮೇಲೆ ಅವ್ರು ಹೇಳ್ತಾರೆ, ಎರಡು ತಿಂಗಳಿಂದ ನಮ್ಮಮ್ಮ ಇಲ್ಲ ಊರಿಗೆ ಹೋಗಿದ್ದಾರೆ ಅಂತ ಹೇಳ್ಬಿಟ್ಟು ಅಂತ. ಹಾಗಾದರೆ ಮಗುನ ಕರ್ಕೊ ಬರಬೇಕಾದ್ರೆ, ನೋಡ್ಕೊಳ್ಳೋದಕ್ಕಾಗಲಿ ಅಥವಾ ದತ್ತು ತೊಗೊಳೋದಕ್ಕಾಗಲಿ ಕರ್ಕೊ ಬರಬೇಕಾದ್ರೆ ಮನೆಯವರ ಒಂದು ಒಪ್ಪಿಗೆ ಇತ್ತಾ? ಇವಾಗ ಆ ತಮ್ಮ ಇರ್ಬೋದು ಅಥವಾ ತಾಯಿ ಇರ್ಬೋದು, ಅವರು ಒಪ್ಕೊಂಡಿದ್ರ? ಯಾಕಂದರೆ ಒಬ್ಬರೇ ನೋಡ್ಕೋತೀವಿ ಅನ್ನೋದು ಸರಿ ಹೋಗಲ್ಲ. ಈಗ ನಮ್ಮ ಕೈಲಿ ಆಗಲಿಲ್ಲ ಅಂತಂದರೆ ಇನ್ನೊಬ್ರು ನೋಡ್ಕೊಳ್ಳೋ ಥರ ಇರಬೇಕಲ್ವ? ಒಂದು ಏನಂದರೆ ಅರ್ನಿಂಗ್ಸ್ ಇರಬೇಕು, ಒಂದು ಅಷ್ಟು ದತ್ತು ತಗೊಳ್ಳೋಷ್ಟು ಇವರಿಗೆ ಏಜ್ ಕೂಡ ಆಗಿಲ್ಲ. ಮತ್ತು ಯಾವುದೇ ಥರ ಸೋಷಿಯಲ್ ಮೀಡ್ಯಾದಲ್ಲಿ ಇವತ್ತು ಚೆನ್ನಾಗಿ ದುಡ್ಡು ಬರ್ತಿರ್ಬೋದು, ಅದು ಪರ್ಮನೆಂಟ್ ಅಂತ ಹೇಳೋಕ್ಕಾಗಲ್ಲ. ಒಂದು ತಿಂಗಳು ಚೆನ್ನಾಗಿ ಬರುತ್ತೆ ಅರ್ನಿಂಗ್ಸು, ಒಂದು ತಿಂಗಳು ಬರೋದೇ ಇಲ್ಲ, ಒಂದೊಂದು ಸಲ ಏನೇನೋ ಆಗೋಗುತ್ತೆ, ಆ ಥರ ಎಲ್ಲ ಆಗುತ್ತೆ. ಒಂದು ಇದೇನು ಪರ್ಮನೆಂಟ್ ಕೆಲಸ ಅಲ್ಲ, ಫೇಸ್ಬುಕ್ ಆಗಲಿ ಯೂಟ್ಯೂಬ್ ಆಗಲಿ ಪರ್ಮನೆಂಟ್ ಕೆಲಸ ಅಲ್ಲ. ಅಥವಾ ಏನಾದರೂ ಒಂದು ಗೌರ್ನಮೆಂಟ್ ಜಾಬ್ ಆದರೆ ಪರ್ಮನೆಂಟ್ ಅಂತ ಹೇಳ್ಬೋದು, ಇದೆಲ್ಲ ಪರ್ಮನೆಂಟ್ ಕೆಲಸ ಅಲ್ಲ. ಅಂಥದ್ರಲ್ಲಿ ಒಂದು ಮಗುಗೆ ಅಂತ ಅಂದಾಗ ಅದು ಬೆಂಗಳೂರು ಅಂತ ಸಿಟಿನಲ್ಲಿ ಒಂದು ಎಜುಕೇಷನ್ಗಿರಲಿ ಅಥವಾ ಒಂದು ವರ್ಷಕ್ಕೆ ಮಿನಿಮಮ್ ಎಷ್ಟು ಲಕ್ಷ ರೂಪಾಯಿ ಖರ್ಚಾಗುತ್ತೆ, ಅಷ್ಟೆಲ್ಲ ಖರ್ಚು ಮಾಡೋದಕ್ಕಾಗಲಿ ಅವ್ರ ಅಮ್ಮ ಆಗಲಿ ಅವ್ರ ತಾ ಅವ್ರ ತಮ್ಮ ಆಗಲಿ ಒಪ್ಕೊಂಡ್ರಾ ಅದು ಗೊತ್ತಿಲ್ಲ. ಯಾಕಂದರೆ ನಾವು ಮನೆಗೆ ಒಂದು ವಸ್ತು ತರಬೇಕು ಅಂತಂದ್ರೇ, ಅಟ್ಲೀಸ್ಟ್ ಒಂದು ನಾಯಿ ಮರಿ ತಂದು ಸಾಕಬೇಕು ಅಂದ್ರೇ ಮನೆಯವ್ರ ಒಪಿನಿಯನ್ ಎಲ್ಲ ತೊಗೋತೀವಿ ನಾವು, ಹೇಗೆ ಏನು ಅಂತ ಹೇಳ್ಬಿಟ್ಟು ಅಂತ. ಫಾರ್ ಎಕ್ಸಾಂಪಲ್ ಇಲ್ಲಿ ನನ್ನದೇ ಹೇಳಬೇಕು ಅಂದರೆ, ನನ್ನ ಮಗನಿಗೆ ನಾಯಿ ಮರಿ ಅಂದರೆ ತುಂಬ ಇಷ್ಟ. ಸೊ ಅವನು ತರಬೇಕು ತರಬೇಕು ಅಂತ ಇದ್ದಾನೆ. ನಾನು ಅವನಿಗೆ ಹೇಳ್ತಾ ಇರ್ತೀನಿ, ಅದು ತಂದರೆ ಅದು ವಾಕ್ ಮಾಡಿಸ್ಬೇಕು, ಮತ್ತು ಅದಕ್ಕೆ ಇಂಜೆಕ್ಷನ್ಸ್ ಎಲ್ಲ ಹಾಕಿಸ್ಬೇಕು, ಅದಕ್ಕೆ ಪರ್ಟಿಕ್ಯುಲರಾಗಿ ಒಂದು ಫುಡ್ ಚಾರ್ಟ್ ಇರಬೇಕು, ಎಲ್ಲ ಅದನ್ನು ಮೇಂಟೆನೆನ್ಸ್ ಮಾಡಬೇಕು, ಅದು ಕೂದಲೆಲ್ಲ ಟ್ರಿಮ್ ಮಾಡಿಸ್ಬೇಕು, ಅದೆಲ್ಲ ಕರ್ಕೊಂಡೋಗಿ ನೋಡ್ಕೋಬೇಕು. ನಿಮ್ಮಪ್ಪ ತುಂಬ ಬ್ಯುಸಿ ಇರ್ತಾರಲ್ವ, ಸೊ ನಿಮ್ಮಪ್ಪ ಒಪ್ಕೊಂಡ್ರೆ ತೊಗೋಬಪ್ಪ, ನಮಗೇನು ಇಲ್ಲ ಅಂತ ಹೇಳ್ಬಿಟ್ಟು ಅಂತ. ಯಾಕಂದರೆ ನಾವು ತಂದು ಅಯ್ಯೋ ಅನ್ನಿಸ್ಬಾರ್ದು ಅಂತ ಅನ್ನೋ ಕಾರಣಕ್ಕೋಸ್ಕರ. ಸೊ ಅವರಪ್ಪ ಬ್ಯುಸಿ ಇರ್ತಾರೆ, ಆದರೆ ಹಾಗಾಗಿ ನಮ್ಮ ಮನೆಯಲ್ಲಿ ಜಸ್ಟ್ ಒಂದು ನಾಯಿ ಮರಿದೆ ಪೆಂಡಿಂಗ್ ಇದೆ, ತಂದಿಲ್ಲ. ಮನೆ ಕಟ್ಟಿದ್ಮೇಲೆ ತೊಗೊಬರೋಣ ಇರು, ಅಷ್ಟೊತ್ತಿಗೆ ನೀನು ದೊಡ್ಡವನಾಗಿರ್ತೀಯ, ಅವಾಗ ನೀನೇ ನೋಡ್ಕೋಬೋದು ಚೆನ್ನಾಗಿ ಅಂತ ಹೇಳ್ಬಿಟ್ಟು ಅಂತ ನಾವು ಅವನಿಗೆ ಹೇಳಿದ್ವಿ. ಹಾಗಿರ್ಬೇಕಾದ್ರೆ ಒಂದು ಮಗುನ ತಂದು ಲೈಫ್ ಲಾಂಗ್ ನಾವು ನೋಡ್ಕೋತೀವಿ ಅಂದಾಗ ಎಷ್ಟು ರೆಸ್ಪಾನ್ಸಿಬಿಲಿಟಿ ಇರುತ್ತಲ್ವ. ಇದರಲ್ಲಿ ಕರ್ಕೊಬರೋರ್ದು ಇರುತ್ತೆ ರೆಸ್ಪಾನ್ಸಿಬಿಲಿಟಿ, ಕಳಿಸ್ಕೊಡೋ ಅಂಥವ್ರದ್ದು ಇರುತ್ತೆ. ಅವರು ಕೂಡ ನಾಲ್ಕು ಜನ ಮಕ್ಕಳು, ಅದರಲ್ಲಿ ಇವಳನ್ನ ಕಳಿಸ್ಕೊಟ್ಟಿದ್ದಾರೆ, ಈ ಮಗುನ ಕಳಿಸ್ಕೊಟ್ಟಿದ್ದಾರೆ ಸೋನು ಅವ್ರ ಹತ್ರ. ಸೊ ಇದು ಗೊತ್ತಿಲ್ಲ ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಹೇಗಾಗುತ್ತೋ ಅಂತ. ಒಂದು ರೀತಿನಲ್ಲಿ ಹೇಳ್ಬೇಕಾದ್ರೆ ನಾನು ಎಷ್ಟೊಂದು ವೀಡಿಯೋಸ್ಗಳನ್ನೆಲ್ಲ ನೋಡಿದ್ದೀನಿ, ಅವರು ಚೆನ್ನಾಗೇ ನೋಡ್ಕೊಂಡಿದ್ದಾರೆ ಆ ಹುಡುಗಿನ. ಎಲ್ಲ ಊಟ ತಿಂಡಿ ಕೊಡ್ಸೋದಿರ್ಬೋದು, ಬಟ್ಟೆ ಕೊಡ್ಸೋದಿರ್ಬೋದು, ಜೊತೆನಲ್ಲಿ ಇದ್ಕೊಂಡು ಚೆನ್ನಾಗೇ ನೋಡ್ಕೊಂಡಿದ್ದಾರೆ. ಬಹುಶಃ ಅದು ಯಾವ ರೀತಿ ಆಯಿತು ಏನೋ ಗೊತ್ತಿಲ್ಲ. ಅದೇ ನಾನು ಹೇಳ್ದಾಗೆ ಅದು ಒಂದು ಹೇಳಿಕೆಯಿಂದನೇ ಈ ಥರ ಆಗಿರೋದು. ಅವರು ಹೇಳ್ಬಾರ್ದಿತ್ತು ನನ್ನ ದತ್ತು ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಅಂತ. ಇವಾಗ ಪಾಪ ಆ ಹುಡುಗಿಗೂ ಕೂಡ ಒಂದು ಕನ್ಫ್ಯೂಸನಲ್ಲಿರುತ್ತೆ ಆ ಮಗು ಕೂಡ. ಯಾಕಂದರೆ ಫಸ್ಟು ತಂದೆ ತಾಯಿ ಜೊತೆನಲ್ಲಿತ್ತು, ಅವ್ರ ಮನೆಯವ್ರ ಜೊತೆನಲ್ಲಿತ್ತು, ಆಮೇಲೆ ಇವ್ರ ಜೊತೆನಲ್ಲಿ ಬಂದು ಅಪಾರ್ಟ್ಮೆಂಟಲ್ಲಿತ್ತು. ಇವಾಗ ಮಕ್ಕಳ ರಕ್ಷಣಾ ಕಲ್ಯಾಣ ಇಲಾಖೆ ಈ ಥರ ಅಲ್ಲಿ ಇರೋವಂಥದ್ದು. ಆ ಮಗುಗೂ ಒಂದು ರೀತಿ ಕನ್ಫ್ಯೂಷನ್ ಇರುತ್ತೆ, ಏನಾಯಿತು, ಯಾಕೆ ನಾನು ಇಲ್ಲಿದ್ದೀನಿ, ಹೇಗೆ ಏನು ಅಂತ ಅಂದ್ಬಿಟ್ಟು ಅಂತ. ಯಾಕಂದರೆ ಪುಟ್ಟ ಮಗು ಅಲ್ವಾ. ಸೊ ಇದೆಲ್ಲ ಆದಷ್ಟು ಬೇಗ ಕ್ಲಿಯರ್ ಆದರೆ ಮತ್ತೆ ಆ ಮಗುನ ತಂದೆ ತಾಯಿ ಜೊತೆ ಕೊಡಬೇಕಾ ಅಥವಾ ಬೇರೆ ಏನಾದರೂ ಮಾಡಬೇಕಾ? ನನಗನ್ಸೋ ಪ್ರಕಾರ ಏನು ಅಂದರೆ ಸೋನು ಅವ್ರದ್ದು ಕೂಡ ಕ್ಷಮಿಸೋಕ್ಕಾಗದೇ ಇರೋವಂಥ ತಪ್ಪೇನಲ್ಲ. ಪಾಪ ಇನ್ನೂ ಚಿಕ್ಕ ವಯಸ್ಸು, ಮುಂದೆ ಇನ್ನೂ ಭವಿಷ್ಯ ಇದೆ. ಏನೋ ಗೊತ್ತಿದ್ದೋ ಗೊತ್ತಿಲ್ದನೋ ಈ ಥರ ಮಾಡ್ಕೊಂಡಿದ್ದಾರೆ. ಸೊ ಸ್ವಲ್ಪ ವಾರ್ನ್ ಮಾಡಿ ಕ್ಷಮಿಸಿ ಬಿಟ್ಬಿಡ್ಬೋದು ಅಂತ ಅನಿಸುತ್ತೆ. ಆದಷ್ಟು ನ್ಯೂಸ್ ಚಾನಲ್ಗಳಿಗೆ ಕಮೆಂಟ್ ಮಾಡಿ. ಸೊ ಇದು ಕನ್ಸಿಡರ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಜನಗಳ ಅಭಿಪ್ರಾಯನ. ನ್ಯೂಸ್ ಚಾನಲ್ ಅವರು ಕೂಡ ಇವಾಗೆಲ್ಲ ಅವರೇ ಹೈಲೈಟ್ ಮಾಡಿದ್ರೆ ಕೆಲವೊಂದು ನಿರ್ಧಾರಗಳು ಕೂಡ ಬದಲಾಗ್ಬೋದೇನೋ. ನಾನು ಲಾಸ್ಟ್ನೇದಾಗಿ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಮ ಕೆಪಾಸಿಟಿ ಎಷ್ಟಿದೆಯೋ ಅಷ್ಟು ಮಕ್ಕಳನ್ನ ನೀವು ಮಾಡ್ಕೊಳ್ಳಿ. ಆಗ ಇವಾಗ ಒಂದು ಮಗು ಅಥವಾ ಎರಡು ಮಗು ಸಾಕು. ಮೂರು ಜನ ಮಕ್ಕಳು, ನಾಲ್ಕು ಜನ ಮಕ್ಕಳು ಈ ಥರ ನಾವೇ ಆಯ್ಕೊಂಡು ತಿಂತಾ ಇದ್ದೀವಿ ಅಂತಂದಾಗ ಪಾಪ ಆ ಮಕ್ಕಳು ಕೂಡ ಅದೇ ಪರಿಸ್ಥಿತಿಗೆ ತಳ್ಳೋವಂಥದ್ದು ಚೆನ್ನಾಗಿರಲ್ಲ. ಇವಾಗೆಲ್ಲ ತುಂಬಾ ಕಷ್ಟ ಇದೆ. ಆಸ್ತಿ ಹಣ ಮಾಡೋದು, ಆ ಥರ ಮನೆ ಕಟ್ಟೋದು, ಆ ಥರ ಎಲ್ಲದಕ್ಕಿಂತ ಬರೀ ನಮ್ಮ ನಿತ್ಯ ಜೀವನನ ನಡೆಸೋ ಅಂಥದ್ದೇ ಭಾಳ ಕಷ್ಟ ಇದೆ. ಊಟ ಬಟ್ಟೆಗೆ ಕಷ್ಟ ಇದೆ, ಒಂದು ಹಾಸ್ಪಿಟಲ್ಸ್ ಅಂತ ಒಂದು ಕಾಯಿಲೆ ಬಂದ್ರೇ ತುಂಬ ಕಷ್ಟ ಇದೆ. ಇದೆಲ್ಲದ್ರ ಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ಮಕ್ಕಳನ್ನ ಮಾಡಿಕೊಂಡ್ರೆ ಬೆಸ್ಟು. ಮತ್ತು ಇನ್ನೊಂದೇನಂತಂದರೆ ಲಾಸ್ಟ್ನೇದಾಗಿ ನಾನು ಹೇಳೋ ಅಂಥದ್ದು, ನಿಮ್ಮ ಮಕ್ಕಳನ್ನ ಆದಷ್ಟು ನೀವೇ ಸೇಫಾಗಿ ನೋಡ್ಕೊಳ್ಳಿ. ಅಟ್ಲೀಸ್ಟ್ ನಿಮಗೆ ಯಾವುದೇ ಥರ ಇನ್ನೊಬ್ರಿಗೆ ಕಳಿಸ್ಕೊಡ್ಬೇಕು ಅಂತಂದ್ರೂ ಅಥವಾ ದತ್ತು ಕೊಡಬೇಕು ಅಂದ್ರೂ ಅದಕ್ಕೆ ಅದರದ್ದೇ ಆದ ಒಂದು ಪ್ರೊಸೀಜರ್ ಇದೆ. ಸೊ ಇದ್ರ ಮೇಲೆ ನೀವು ಕೊಡೋದು ಅಥವಾ ಇಲ್ಲ ನಿಮ್ಮ ಹತ್ರ ಇರಿಸ್ಕೊಳ್ಳೋದು ಅದನ್ನು ಮಾಡ್ಕೊಳ್ಳಿ. ತಗೊಳ್ಳೋರು ಅಷ್ಟೇ, ಸುಮ್ಮನೆ ಮಕ್ಕಳ ಒಂದು ಜೀವನದಲ್ಲಿ ಆಟ ಆಡೋದಕ್ಕೆ ಹೋಗ್ಬೇಡಿ. ಸೊ ನಿಮಗೆ ಎಲ್ಲ ಥರ ಲೀಗಲಾಗಿ ಪ್ರೊಸೀಜರ್ ಆಗಿ ನಿಮಗೆ ಬೇಕು ಅನ್ಸಿದ್ರೆ ಮಾತ್ರ ಮಗುನ ತಗೊಳ್ಳಿ. ಯಾಕಂದರೆ ಇವಾಗ ಹೇಗಾಗಿದೆ ಅಂದರೆ, ಆ ಮಗು ಎಲ್ಲೋ ಅಲ್ಲಿತ್ತು, ಒಂದು ಅದಕ್ಕೆ ಒಂದು ರೀತಿ ಇಷ್ಟೊಂದು ಊಟ ತಿಂಡಿ ಆಗಲಿ ಫೆಸಿಲಿಟೀಸ್ ಆಗಲಿ ಅಲ್ಲಿ ಇರಲಿಲ್ಲ. ಇವಾಗ ಇವ್ರು ಕರ್ಕೊಬಂದರು, ಇಲ್ಲಿ ಸ್ವಲ್ಪ ಚೆನ್ನಾಗಿತ್ತು. ಈಗ ಮುಂದಕ್ಕೆ ಅದು ಏನಾಗುತ್ತೋ ಗೊತ್ತಿಲ್ಲ. ಬಟ್ ಅವುಗಳ ಮನಸ್ಸಲ್ಲೆಲ್ಲ ಅದೊಂದು ರೀತಿ ಘಾಸಿ ಆದಂಗೆ ಆಗ್ಬಿಡುತ್ತೆ. ಯಾಕಂದರೆ ಒಂದು ಮಕ್ಕಳ ಬಾಲ್ಯ ಅಂತ ಅನ್ನೋದು ತುಂಬಾ ಸುಂದರವಾಗಿರುತ್ತೆ. ಬಾಲ್ಯದಲ್ಲಿ ಬಿದ್ದಂಥ ಪೆಟ್ಟುಗಳಿರ್ಬೋದು, ಏಟುಗಳಿರ್ಬೋದು, ಅವರೇ ಒಂದು ಲೈಫ್ ಲಾಂಗ್ ಇರುತ್ತೆ. ಸೊ ಹಾಗಾಗಿ ಇಷ್ಟು ಹೇಳ್ತಾ ಇದ್ದೀನಿ. ಸೊ ನಿಮಗೆ ಏನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ನನ್ನ ಒಂದು ಅಭಿಪ್ರಾಯನ ಶೇರ್ ಮಾಡ್ಕೊಂಡಿದ್ದೀನಿ. Thank you, bye.